ಎಸ್, ಒಂದ್ ಕಡೆ ರಾಜ್ಯದಾದ್ಯಂತ ಮಳೆ ಆರ್ಭಟ ಕೂಡ ಹೆಚ್ಚಾಗಿದೆ. ಹೀಗಾಗಿ ಡ್ಯಾಂಗಳು ಭೋರ್ಗರಿತಾ ಇದೆ. ಟಿವಿ ನೈನ್ ನಲ್ಲಿ ಜಲಾಶಯಗಳ ರುದ್ರ ರಮಣೀಯ ದೃಶ್ಯಗಳು ಕೂಡ ಒಂದ್ ಕಡೆ ಒಂದ್ ಕಡೆ ಜಲಾಶಯಗಳು ತುಂಬಿ ಹರಿತಾ ಇರೋದ್ರಿಂದ ಕಣ್ಮನ ಸೆಳೀತಾ ಇದೆ. ಆದ್ರೆ ಅದರಿಂದ ಕೆಲ ಕಡೆ ಸಮಸ್ಯೆಗಳು ಕೂಡ ಆಗ್ತಾ ಇರೋದು. ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಕೆಆರ್ಎಸ್ ಡ್ಯಾಮ್ ಅಬ್ಬರಿಸ್ತಾ ಇದೆ. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ತುಂಗಾ ಜಲಾಶಯ ಭರ್ತಿಯಾಗಿದೆ. ಗಾಜನೂರಿನ ತುಂಗಾ ಡ್ಯಾಮ್ ಅಲ್ಲಿ ಇಪ್ಪತ್ತೆರಡು ಗೇಟ್ಗಳು ಕೂಡ ಓಪನ್ ಆಗಿದೆ. ಇನ್ನು ಬಸವಸಾಗರ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಬಿಡುಗಡೆಯಾಗಿದ್ದು, ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಬಸವಸಾಗರ ಜಲಾಶಯ ತುಂಬಿ ಹರಿದಿದೆ. ಇನ್ನು ಬೆಳಗಾವಿಯ ನವಿಲು ತೀರ್ಥ ಡ್ಯಾಂಗೆ ಒಳಹರಿವು ಹೆಚ್ಚಳವಾಗಿದೆ. ಪ್ರತಿಯೊಂದು ಡ್ಯಾಂನ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಇನ್ನು ಲಿಂಗನಮಕ್ಕಿ ಜಲಾಶಯ ಮಳೆಗೆ ಭೋರ್ಗರಿತಾ ಇದೆ. ಲಿಂಗನಮಕ್ಕಿ ಜಲಾಶಯದ ಹನ್ನೊಂದು ಗೇಟ್ಗಳನ್ನು ಕೂಡ ಓಪನ್ ಮಾಡಲಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ನದಿಗೆ ಕಟ್ಟಿರುವಂತಹ ಡ್ಯಾಮ್ ಇದು. ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ಭಾಗದ ಜನರಿಗೆ ಈಗಾಗಲೇ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ನದಿ ತೀರದ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ನೋಡಿ, ಲಿಂಗನಮಕ್ಕಿ ಜಲಾಶಯ ತುಂಬಿ ಹರಿತಾ ಇರುವಂತಹ ದೃಶ್ಯಗಳು. ಇನ್ನು ಯಾದಗಿರಿ ಯಾದಗಿರಿ ಜಿಲ್ಲೆಯಾದ್ಯಂತ ವರುಣಾರ್ಭಟ. ಮಳೆ ಹೊಡೆತಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ನೂರಾರು ಎಕರೆ ಬೆಳೆ ನಾಶವಾಗಿದೆ. ಹತ್ತಿ, ತೊಗರಿ, ಭತ್ತ, ಹೆಸರು ಬೇಳೆ ನೀರು ಪಾಲಾಗಿದೆ. ನಾಯ್ಕಲ್ ಗ್ರಾಮದ ಜಮೀನುಗಳು ಸಂಪೂರ್ಣ ಜಲಾವೃತವಾಗಿರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ವಡಗೇರಾ ತಾಲೂಕಿನ ನಾಯ್ಕಲ್ ಗ್ರಾಮ ಇದು. ಮೂರು ದಿನಗಳಿಂದ ಬಿಟ್ಟೂ ಬಿಡದಂತೆ ಮಳೆ ಸುರಿತಾ ಇದೆ. ಬೆಳೆಗಳ ಮಧ್ಯದಲ್ಲಿ ನೀರು ನಿಂತಿದೆ. ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಬೆಳೆ ಬೆಳೆದಂತಹ ಅನ್ನದಾತರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಇನ್ನು ನಮ್ಮ ಈ ಬಗ್ಗೆ ನಮ್ಮ ಪ್ರತಿನಿಧಿ ಅಮೀನ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಯಾದಗಿರಿ ಜಿಲ್ಲೆಯಾದ್ಯಂತ ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತದೆ. ಈ ಒಂದು ಮಳೆಯಿಂದ ಅಕ್ಷರಶಃ ರೈತರ ಬದುಕು ಬರಬಾದಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಿರಂತರವಾಗಿ ಸುರಿತಿರುವಂಥ ಮಳೆಯಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಮಳೆ ನೀರಿಗೆ ಆಹುತಿ ಕೂಡ ಆಗಿರುತ್ತೆ. ಸದ್ಯ ಈಗ ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ನೈಕಲ್ ಗ್ರಾಮದ ಹೊರಭಾಗದಲ್ಲಿದ್ದರೆ ರೈತರ ದೃಶ್ಯ, ರೈತರ ಜಮೀನುಗಳ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಯಾಕಂದರೆ ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಯಾದಗಿರಿ ಜಿಲ್ಲೆಯಾದ್ಯಂತ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಿದೆ. ಈ ಒಂದು ಮಳೆಯಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಕೂಡ ಈಗ ನಾಶ ಆಗಿರುವಂಥದ್ದು. ಏನು ಹತ್ತಿ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಜೊತೆಗೆ ಭತ್ತ ಸೇರಿದಂತೆ ಹೆಸರು ಬೆಳೆ ಸಹಿತ ಈಗ ಮಳೆ ನೀರಲ್ಲಿ ಜಲಾವೃತ ಕೂಡ ಆಗಿದೆ. ಸದ್ಯ ಈ ಒಂದು ನಾಯ್ಕಲ್ ಭಾಗದಲ್ಲಿರುವಂಥ ಜಮೀನಿನಲ್ಲಿ ಸದ್ಯ ಏನು ಹತ್ತಿ ಬೆಳೆ ಇದೆ, ಹತ್ತಿ ಬೆಳೆ ಸಂಪೂರ್ಣವಾಗಿ ಮಳೆ ಮಳೆ ನೀರಿನಲ್ಲಿ ಜಲಾವೃತ ಕೂಡ ಆಗಿರುವಂಥದ್ದು. ಕಳೆದ ಎರಡು ತಿಂಗಳ ಹಿಂದೆ ಅಷ್ಟೇ ರೈತರು ಸುಮಾರು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹತ್ತಿ ಹತ್ತಿ ಬಿತ್ತನೆಯನ್ನು ಮಾಡಿದರು. ಇಲ್ಲಿವರೆಗೆ ಕೀಟನಾಶಕ ಆಗಿರ್ಬೋದು, ರಸಗೊಬ್ಬರ ಸಿಂಪಡಣೆ ಕೂಡ ಮಾಡಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿವರೆಗೆ ಬೆಳೆಗೆ ಖರ್ಚು ಮಾಡಿದ್ದಾರೆ. ಎರಡು ತಿಂಗಳ ಬೆಳೆ ಈಗ ಸಂಪೂರ್ಣವಾಗಿ ನೀರಿನಲ್ಲಿ ನಿಂತ್ಕೊಂಡು ಹೋಗಿದೆ. ಸದ್ಯ ಏನು ನಿರಂತರವಾಗಿ ಮಳೆ ಆಗ್ತಿರೋ ಕಾರಣಕ್ಕಾಗಿ ಬೆಳೆ ಈ ಸದ್ಯ ಎರಡು ತಿಂಗಳ ಬೆಳೆ ಸಂಪೂರ್ಣವಾಗಿ ಹಸಿರು ಬಣ್ಣದ ಎಲೆಗಳಾಗಿ ಎಲೆ ಎಲೆಗಳು ಇರಬೇಕಾಗಿತ್ತು. ಆದರೆ ನಿರಂತರವಾಗಿ ಮ ಬೆಳೆಯ ಮಧ್ಯೆ ಮಳೆ ನೀರು ನಿಂತ ಕಾರಣಕ್ಕಾಗಿ ಸಂಪೂರ್ಣವಾಗಿ ನೋಡ್ಬೋದು, ಬೆಳೆ ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗಿರುತ್ತದೆ. ಅದಕ್ಕೆ ಈ ಒಂದು ಹತ್ತಿ ಬೆಳೆಯ ಎಲೆ ಏನಿದೆ, ಎಲೆ ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುವಂಥ ದೃಶ್ಯಗಳು ಸಹಿತ ಇಲ್ಲಿ ಸಾಮಾನ್ಯವಾಗಿ ಕಾಣ್ತಿರುವಂಥದ್ದು. ಸದ್ಯ ಏನು ವಡಗೇರ ತಾಲೂಕು ಅಷ್ಟೇ ಅಲ್ಲದೆ ಶಾಪುರ್, ಸುರಪುರ್ ಮತ್ತು ಹುಣಸಗಿ, ಗುರುಮಿಟ್ಕಲ್ ತಾಲೂಕಿನಾದ್ಯಂತ ಸಹಿತ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಿರುವ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಬೆಳೆ ಕೂಡ ಈಗ ನಾಶ ಆಗಿರುವಂಥದ್ದು. ಏನು ನಿರಂತರವಾಗಿ ಮಳೆ ಆಗ್ತಿದೆ, ಮಳೆ ನೀರು ಬೆಳೆ ಮಧ್ಯೆ ನಿಂತಿರುವ ಕಾರಣಕ್ಕಾಗಿ ಮುಂದೆ ಬೆಳೆಗಳಿಗೆ ನಾನಾ ರೀತಿಯ ರೋಗಗಳು ಸಹಿತ ಅಂಟುಕೊಂಡ ಸಾಧ್ಯತೆ ಇದೆ. ಸೊ ಹಾಗಾಗಿ ಸಾಕಷ್ಟು ರೈತರು ಸುಮಾರು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬೆಳೆನ ಬೆಳೆದಿದ್ದಾರೆ. ಆದರೆ ಈಗ ನಿರಂತರವಾಗಿ ಸುರಿತಿರುವಂಥ ಮಳೆ ಸಂಪೂರ್ಣವಾಗಿ ಬೆಳೆನ ನುಂಗು ಹಾಕುವಂಥ ಕೆಲಸ ಮಾಡಿದೆ. Cameraman Shivashankar Amin, T V nine, Yadgir.